ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈಗ ಧನುರ್ಮಾಸದ ಕುರಿತು ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಸೂರ್ಯನು ಸಂಚಾರ ಮಾಡುತ್ತಾ ಬಂದು ಒಂದೊಂದು ರಾಶಿಯಲ್ಲಿ ಒಂದೊಂದು ತಿಂಗಳವರೆಗೆ ಇರುತ್ತಾನೆ. ಸೂರ್ಯ ಧನುರಾಶಿಯಲ್ಲಿ ಪ್ರವೇಶ ಮಾಡಿದ ಮಾಸಕ್ಕೆ ಧನುರ್ಮಾಸ ಎಂದು ಕರೆಯುತ್ತಾರೆ. ಧನುರಾಶಿಯಲ್ಲಿ ಸೂರ್ಯ ಒಂದು ತಿಂಗಳ ಪರ್ಯಂತ ಇರುತ್ತಾನೆ. ನಂತರ ಮಕರ ರಾಶಿಗೆ ಹೋಗುತ್ತಾನೆ. ಸೂರ್ಯನು ಧನುರಾಶಿಯಲ್ಲಿ ಇರುವ ಒಂದು ತಿಂಗಳಿಗೆ ಧನುರ್ಮಾಸ ಎಂದು ಕರೆಯುತ್ತಾರೆ. ಧನುರ್ಮಾಸವು ಹೆಚ್ಚಾಗಿ ಡಿಸೆಂಬರ್ ಹದಿನಾರು ಅಥವಾ ಹದಿನೇಳರಂದು ಪ್ರಾರಂಭವಾಗಿ ಮಕರ ಸಂಕ್ರಮಣದ ಹಿಂದಿನ ದಿನ, ಅಂದರೆ ಭೋಗಿ ದಿನ, ಜನವರಿ ಹದಿಮೂರು ಇಲ್ಲವೇ ಹದಿನಾಲ್ಕನೇ ತಾರೀಖಿನವರೆಗೆ ಧನುರ್ಮಾಸ ಇರುತ್ತದೆ. ಧನುರ್ಮಾಸದಲ್ಲಿ ತುಂಬ ಚಳಿ ಇರುವುದರಿಂದ ಮನುಷ್ಯನು ಮಲಗುವಾಗ ಧನು ಆಕಾರದಲ್ಲಿ ದೇಹವನ್ನು ಬಾಗಿಸಿ ಮಲಗುತ್ತಾನೆ. ಧನುರ್ಮಾಸಕ್ಕೆ ನಾರಾಯಣ ರೂಪಿ ಭಗವಂತನು ನಿಯಾಮಕನಾಗಿದ್ದಾನೆ. ಆದ್ದರಿಂದ ನಾವು ಧನುರ್ಮಾಸ ಆಚರಣೆಯನ್ನು ಮಾಡಿದ ನಂತರ ನಮ್ಮ ಎಲ್ಲ ಸತ್ಕರ್ಮಗಳನ್ನು ನಾರಾಯಣ ರೂಪಿ ಭಗವಂತನಿಗೆ ಸಮರ್ಪಿಸಬೇಕು. ಈಗ ಧನುರ್ಮಾಸದ ಕೆಲವು ಆಚರಣೆಗಳನ್ನು ನೋಡೋಣ. ಧನುರ್ಮಾಸದಲ್ಲಿ ಪ್ರತಿನಿತ್ಯ ಉಷಃಕಾಲದಲ್ಲಿ ಎದ್ದು ನಿತ್ಯ ಪೂಜೆ ಆಹ್ನಿಕಗಳನ್ನು ಮುಗಿಸಿ ದೇವರ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಸೂರ್ಯೋದಯದ ಒಳಗೆ ದೇವರ ಪೂಜೆ ಮಾಡಿ ಮುಗಿಸಬೇಕು. ಧನುರ್ಮಾಸದಲ್ಲಿ ದೇವರ ಪೂಜೆಯನ್ನು ನಕ್ಷತ್ರಗಳಿರುವಾಗಲೇ ಮಾಡಿ ನೈವೇದ್ಯವನ್ನು ಮಾಡಿದರೆ ತುಂಬ ಒಳ್ಳೆಯದು. ಇಂದ್ರಾದಿ ದೇವತೆಗಳೂ ಸಹ ಇದೇ ಸಮಯದಲ್ಲಿ ಭಗವಂತನ ಪೂಜೆಯನ್ನು ಮಾಡಿ ವಿಶೇಷವಾಗಿ ಹುಗ್ಗಿ ನೈವೇದ್ಯವನ್ನು ಮಾಡುತ್ತಾರೆ. ಇದಕ್ಕೆ ಮುದ್ಗಾನ್ನ ಎಂದು ಕರೆಯುತ್ತಾರೆ. ಅಕ್ಕಿ ಹೆಸರುಬೇಳೆಯನ್ನು ಹಾಕಿ ಮಾಡುವ ಹುಗ್ಗಿಗೆ ಹೆಸರುಬೇಳೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದಾಗ ಅದು ಉತ್ತಮ ಹುಗ್ಗಿ ಎನಿಸುತ್ತದೆ. ಅಕ್ಕಿ ಹೆಸರುಬೇಳೆಯನ್ನು ಸಮ ಪ್ರಮಾಣದಲ್ಲಿ ಹಾಕಿ ಹುಗ್ಗಿ ಮಾಡಿದರೆ ಅದು ಮಧ್ಯಮ ಎಂದು ಎನಿಸುತ್ತದೆ. ಹಾಗೂ ಹೆಸರುಬೇಳೆಗಿಂತ ಅಕ್ಕಿಯೇ ಹೆಚ್ಚಾಗಿದ್ದರೆ ಅದು ಅಧಮ ಹುಗ್ಗಿ ಎಂದು ಎನಿಸಿಕೊಳ್ಳುತ್ತದೆ. ಆದ್ದರಿಂದ ಹೆಸರುಬೇಳೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಅಕ್ಕಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿ ಹುಗ್ಗಿ ಮಾಡಿದರೆ ಉತ್ತಮ. ಧನುರ್ಮಾಸದಲ್ಲಿ ಭಗವಂತನಿಗೆ ವಿವಿಧ ಭಕ್ಷ್ಯಗಳನ್ನು ಮಾಡಿ ನೈವೇದ್ಯ ಮಾಡಬೇಕು. ಅದರೊಂದಿಗೆ ಈ ವಿಶೇಷವಾದ ಅಕ್ಕಿ ಹೆಸರುಬೇಳೆಯ ಹುಗ್ಗಿಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಧನುರ್ಮಾಸದಲ್ಲಿ ಭಗವಂತನಿಗೆ ಬೆಣ್ಣೆಯನ್ನು ಸಮರ್ಪಿಸಬೇಕು. ಆಕಾಶದಲ್ಲಿ ನಕ್ಷತ್ರಗಳಿರುವಾಗಲೇ ಭಗವಂತನ ಪೂಜೆ ಹಾಗೂ ನೈವೇದ್ಯವನ್ನು ಈ ಧನುರ್ಮಾಸದಲ್ಲಿ ಮಾಡಿ ಮುಗಿಸುವುದು ಬಹಳ ಪ್ರಾಶಸ್ತ್ಯವಾಗಿದೆ. ಉಳಿದ ಜಪ ತಪ ಪಾರಾಯಣಗಳನ್ನು ನೈವೇದ್ಯದ ನಂತರವೂ ಮಾಡಬಹುದು. ಆದರೆ ಪೂಜೆ ಹಾಗೂ ನೈವೇದ್ಯವನ್ನು ಶಾಸ್ತ್ರದಲ್ಲಿ ಹೇಳಿದ ಸಮಯದಲ್ಲೇ ಮಾಡಿ ಮುಗಿಸಬೇಕು. ಧನುರ್ಮಾಸದಲ್ಲಿ ಶ್ರಾದ್ದಾದಿ ಕರ್ಮಗಳನ್ನು ಸಹ ಬೆಳಗ್ಗೆಯೇ ಮಾಡಬೇಕು. ಧನುರ್ಮಾಸದಲ್ಲಿ ಭಗವಂತನ ಪೂಜೆ ಮಾಡಿದ ನಂತರ ಹಾಗೂ ಲಕ್ಷ್ಮಿಯ ಪೂಜೆಯನ್ನು ಮಾಡಿದ ನಂತರ ಲಕ್ಷ್ಮಿಯ ದ್ವಾದಶನಾಮ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಶ್ರೀ ಲಕ್ಷ್ಮಿಯ ದ್ವಾದಶ ನಾಮ ಸ್ತೋತ್ರ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತಃ, ಚತುರ್ಥಂ ಚಂದ್ರಲೋಚನ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಶ್ರೀ ವೈಷ್ಣವೀ ತಥಾ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾರಂಗಿಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ಮಹಾಲಕ್ಷ್ಮೀ, ದ್ವಾದಶಂ ಲೋಕಸುಂದರಿ. ಹೀಗೆ ಶ್ರೀ ಲಕ್ಷ್ಮಿಯ ದ್ವಾದಶ ನಾಮ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸಬೇಕು. ಅದರಲ್ಲೂ ಧನುರ್ಮಾಸದಲ್ಲಿ ಪ್ರತಿನಿತ್ಯ ವಿಶೇಷವಾಗಿ ಪಠಿಸುವುದರಿಂದ ವಿಶೇಷ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಇಂದ್ರದೇವರು ಸಹ ಧನುರ್ಮಾಸದಲ್ಲಿ ಈ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರವನ್ನು ಪಠಿಸಿ ತನ್ನ ರಾಜ್ಯ ಸಂಪತ್ತನ್ನು ಪಡೆಯುತ್ತಾನೆ. ಧನುರ್ಮಾಸದಲ್ಲಿ ಒಂದು ಪೂರ್ತಿ ತಿಂಗಳು ಹುಗ್ಗಿ ನೈವೇದ್ಯ ಮಾಡಬೇಕು. ಸಾಧ್ಯವಾಗದಿದ್ದರೆ ಕನಿಷ್ಠ ಒಂದು ದಿನವಾದರೂ ಧನುರ್ಮಾಸದ ಆಚರಣೆಯನ್ನು ಮಾಡಬೇಕು. ಧನುರ್ಮಾಸದ ಆಚರಣೆಯನ್ನು ಒಂದು ದಿನ ಮಾಡುವವರು ಭಾನುವಾರದಂದು ಅಥವಾ ವ್ಯತಿಪಾತದಂದು ಹೀಗೆ ವಿಶೇಷ ದಿನಗಳಲ್ಲಿ ಹುಗ್ಗಿ ನೈವೇದ್ಯವನ್ನು ಮಾಡಬಹುದು. ಧನುರ್ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಮರುದಿನ ಮುಕ್ಕೋಟಿ ದ್ವಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿ ಹಾಗೂ ದ್ವಾದಶಿಯಂದು ತಿರುಪತಿಗೆ ಹೋಗಿ ಪುಷ್ಕರಣಿ ಸ್ನಾನ ಮಾಡಿ ತಿಮ್ಮಪ್ಪನ ದರ್ಶನ ಪಡೆಯುವುದು ವಿಶೇಷ ಎಂದು ಹೇಳಲಾಗುತ್ತದೆ. ಅಂದು ತಿರುಪತಿಯಲ್ಲಿ ವೈಕುಂಠ ಏಕಾದಶಿ ನಿಮಿತ್ತ ವೈಕುಂಠ ದ್ವಾರವನ್ನು ತೆಗೆಯುತ್ತಾರೆ. ಮಹಾಭಾರತದ ಯುದ್ಧ ನಡೆದದ್ದು ಸಹ ಈ ಧನುರ್ಮಾಸದಲ್ಲಿಯೇ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಶ್ರೀಕೃಷ್ಣನು ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿದ್ದಾನೆ. ಅದಕ್ಕೆ ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಮೋಕ್ಷದ ಏಕಾದಶಿ ಎಂದು ಕರೆಯುತ್ತಾರೆ. ಧನುರ್ಮಾಸ ಆಚರಣೆಯಿಂದ ನಮಗೆ ಐಶ್ವರ್ಯವು ಪ್ರಾಪ್ತಿಯಾಗುವುದಲ್ಲದೆ ಈ ಧನುರ್ಮಾಸ ಆಚರಣೆಯು ಅತ್ಯಂತ ಪವಿತ್ರವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಆಚರಣೆಯನ್ನು ಮಾಡಬೇಕು. ಧನುರ್ಮಾಸ ಆಚರಣೆಯಿಂದ ನಮಗೆ ಬಹಳ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಧನುರ್ಮಾಸದಲ್ಲಿ ಅನ್ನದಾನಕ್ಕೆ ಬಹಳ ಮಹತ್ವವಿದೆ. ಆದ್ದರಿಂದ ಸಾಧ್ಯವಾದಷ್ಟು ಅನ್ನದಾನವನ್ನು ಮಾಡಬೇಕು. ನಮ್ಮಿಂದ ಅನ್ನದಾನ ಮಾಡುವುದು ಸಾಧ್ಯವಾಗದಿದ್ದರೆ ಅನ್ನದಾನ ನಡೆಯುವಲ್ಲಿ ಹೋಗಿ ಅಕ್ಕಿ, ಬೇಳೆ ಮುಂತಾದ ಧಾನ್ಯಗಳನ್ನು ಅಲ್ಲಿಗೆ ಕೊಟ್ಟರೂ ಬಹಳ ಪುಣ್ಯವಿದೆ. ಹೀಗೆ ಧನುರ್ಮಾಸ ಆಚರಣೆಯು ತುಂಬ ಪವಿತ್ರವಾದ ಹಾಗೂ ಪುಣ್ಯಕರವಾದ ಆಚರಣೆಯಾಗಿದೆ. ಧನುರ್ಮಾಸದ ಆಚರಣೆಯಿಂದ ಸಕಲ ಮನೋರಥಗಳು ಈಡೇರುತ್ತವೆ. ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ದೇವರ ಪೂಜೆ ಹಾಗೂ ಹುಗ್ಗಿ ನೈವೇದ್ಯವನ್ನು ಒಂದು ದಿನ ಮಾಡಿದರೂ ಸಹ ಸಹಸ್ರ ವರ್ಷ ಪೂಜೆ ಮಾಡಿದ ಫಲ ದೊರೆಯುತ್ತದೆ. ಹಾಗೂ ಧನುರ್ಮಾಸದಲ್ಲಿ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸಬೇಕು. ಇದರಿಂದ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ.